ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ಶಿಲ್ಪ. ಇವತ್ತಿನ ಸ್ಪೆಷಲ್ ಏನಂದರೆ, ಇವತ್ತು ಒಂದು ತುಂಬ ಅದ್ಭುತವಾಗಿರೋ ಒಂದು ಕಷಾಯ ಮಾಡ್ತಾಯಿದ್ದೀನಿ. ಇದು ಎಲ್ಲರಿಗೂ ಅನುಕೂಲ ಆಗುತ್ತೆ ಮತ್ತು ಯಾರು ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿರ್ತಾರೆ ಮತ್ತು ಈ ವೆದರಿಗೆ ಇದು ತುಂಬಾ ಯೂಸ್ ಆಗುತ್ತೆ. ಹೇಗೆ ಮಾಡೋದು ಅಂತ ಹೇಳ್ತೀನಿ. ಮತ್ತು ಇದು ಅಸಿಡಿಟಿ ಇರೋರ್ಗು ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ಟೀ ಕಾಫಿ ಕುಡಿಯೋದ್ರ ಅದನ್ನು ನಾವು ಸ್ಕಿಪ್ ಮಾಡಿ ಇದನ್ನು ಕುಡಿಯೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ನೋಡಿ, ನಾನು ಒಂದು ಅದು ಅಂದರೆ ನಿಮಗೆ ತೋರಿಸ್ಲಿಕ್ಕೆ ನನಗೆ ಎಷ್ಟು ಏನು ಹಾಕ್ತೀನಿ ಮೆಷರ್ಮೆಂಟಲ್ಲಿ ಅಂತ. ನಾನು ಕೊತ್ತಂಬರಿ ಬೀಜನ ಒಂದು 100 ಗ್ರಾಮ್ಸ್ ಅಷ್ಟು ಒಂದು ಅಪ್ರಾಕ್ಸಿಮೇಟಲ್ಲಿ ಹೇಳ್ತೀನಿ ನಿಮಗೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ತೊಂದರೆ ಇಲ್ಲ, ಅಂದರೆ ನೀವು ಮಾಡ್ಕೊಬೇಕಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ತೊಂದರೆ ಇಲ್ಲ. ನಾನು ನೋಡಿ ಇವಾಗ ಒಂದು 100 ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ಇದು ಓಮ್ ಕಾಳು, ಅಜ್ವೈನ್ ಅಂತ ಹೇಳ್ತೀವಲ್ವ, ಓಮ್ ಕಾಳು. ಸೊ ಇದು ಅಷ್ಟೇ, ಇದು ಡೈಜೆಷನಿಗೆ ತುಂಬಾ ಒಳ್ಳೆಯದಲ್ವ. ಹಾಗಾಗಿ ಇದನ್ನು ಒಂದು 50 ಗ್ರಾಮ್, ಒಂದು 2 ಗ್ರಾಮ್ಸ್ ಕಡಿಮೆ ಬರುತ್ತೆ ಅಷ್ಟು. ಇವಾಗ 1:2 ಅಷ್ಟು ತೊಗೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಕೊತ್ತಂಬರಿ ಬೀಜ. ಇದ್ರ ಜೊತೆಗೆ ನೋಡಿ ಇದೆಲ್ಲ ಸ್ವಲ್ಪ ಲೈಟಾಗಿ ಮಸಾಲೆ ಐಟಮ್ಸು, ಚಕ್ಕೆ, ಮೆಣಸು, ಇದು ಹಿಪ್ಪಲಿ ಅಂತ ಕರಿತೀವಿ. ಇದು ನೋಡಿ ಎಲ್ಲ ಕಡೆ ನಮಗೆ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಹಿಪ್ಪಲಿ ಅಂತ ಕೇಳಿದ್ರೆ ಕೊಡ್ತಾರೆ. ಇದು ಕೆಮ್ಮು ಶೀತಕ್ಕೆಲ್ಲ ತುಂಬಾ ಒಳ್ಳೆಯದು. ಮತ್ತು ಒಣಶುಂಠಿ ಒಂದು 2 ಇಂಚಷ್ಟು ಒಣಶುಂಠಿ, ಚಕ್ಕೆ, ಅರಿಶಿನ ಕೊಂಬು ಬರುತ್ತಲ್ವ, ಅದು ಮನೇಲೇ ಇತ್ತು, ಹಾಗಾಗಿ ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಆದಷ್ಟು ನೀವು ಅರಿಶಿನದ ಕೊಂಬನ್ನೇ ಯೂಸ್ ಮಾಡ್ಕೊಳ್ಳಿ, ಆಚೆ ಕಡೆಯಿಂದ ತಂದಿರೋದು ಪೌಡರ್ ಇರುತ್ತಲ್ವ, ಅದು ಬೇಡ. ಇದನ್ನೆಲ್ಲ ಹಾಕಿದ್ಮೇಲೆ ನೋಡಿ ಇವಾಗ ಓಮ್ ಕಾಳು ನನ್ನ ಅದನ್ನು ಇಟ್ಕೊಂಡಿದ್ದೆ, ಅದು ಒಂದು 50 ಗ್ರಾಮ್ಸ್ ಅಷ್ಟು ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಜೀರಿಗೆ ಒಂದು 30 ಗ್ರಾಮ್ಸ್ ಅಷ್ಟು. ಜೀರಿಗೆ ತುಂಬ ಬೇಡ, ಏನಕ್ಕಂದರೆ ಇವಾಗ ನಾವು ಬೆಳಗಿನ ಟೈಮ್ ಇದನ್ನು ಕಷಾಯ ಥರ ಕುಡಿತೀನಿ ಅಂದರೆ ಸ್ವಲ್ಪ ಇವಾಗ ಜೀರಿಗೆ ಶೀತ ಇರೋದ್ರಿಂದ ಸ್ವಲ್ಪ ಕಡಿಮೆ ಇದ್ದರೆ ಪರವಾಗಿಲ್ಲ. ಹಾಗಾಗಿ ಒಂದು 30 ಗ್ರಾಮ್ ಅಷ್ಟು ನಾನು ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಎಲ್ಲನೂ ಈ ಥರ ಫ್ರೈ ಮಾಡ್ಕೋಬೇಕು. ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದ್ರ ಜೊತೆಗೆ ಇನ್ನೂ ಒಂದು ಸೇರಿಸ್ಬೇಕು ಸೋಂಪು ಕಾಳು. ಇವಾಗ ನಾವು ಹೋಟೆಲೆಲ್ಲ ಹೋದರೆ ಡೈಜೆಷನ್ಗೆ ಅಂತ ನಾವು ಊಟ ಆದಮೇಲೆ ಕೊಡ್ತಾರಲ್ವ, ಸೊ ಇದನ್ನು ಅಷ್ಟೇ, ಇದು ಡೈಜೆಷನ್ಗೆ ತುಂಬಾ ಒಳ್ಳೆಯದು. ಇದನ್ನು ಒಂದು 20 ಗ್ರಾಮ್ಸ್, 20 ಅಥವಾ 30 ಗ್ರಾಮ್ಸ್ ಅಷ್ಟು ಸೇರಿಸ್ಕೊಳ್ಳಿ. ಒಂದು ಅಪ್ರಾಕ್ಸಿಮೇಟಾಗಿ ಸೇರಿಸ್ಕೊಳ್ಳಿ. ಸ್ವಲ್ಪ ಕಡಿಮೆ ಇದ್ದರೂ ನಿಮಗೆ ತೊಂದರೆ ಇಲ್ಲ, ಜಾಸ್ತಿ ಬೇಡ ಅಂದರೆ ಕಡಿಮೆನೂ ಸೇರಿಸ್ಕೊಳ್ಳಿ. ನಾನು ಒಂದು 20-25 ಗ್ರಾಮಷ್ಟು ನಾನು ಸೇರಿಸ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ಒಂದೆರಡು ನಿಮಿಷ ತುಂಬಾ ಫ್ರೈ ಮಾಡಬಾರ್ದು. ಈಗ ನಾವು ಬೇರೆ ಮಸಾಲೆ ಎಲ್ಲ ಫ್ರೈ ಮಾಡ್ತೀವಲ್ವ, ಆ ಥರ ಮಾಡಬಾರ್ದು. ಸ್ವಲ್ಪ ಅಷ್ಟೇ ಲೈಟಾಗಿ ಬಿಸಿ ಆಗಬೇಕು, ಅಷ್ಟಾದರೆ ಸಾಕಾಗುತ್ತೆ. ಬೇಕಾದರೆ ಹೈ ಫ್ಲೇಮಲ್ಲಿಟ್ಟು ಬೇಗನೆ ನೀವು ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಲ್ಲಾಂದರೆ ಕೆಳಗಡೆ ಸ್ವಲ್ಪ ಸೀದೋಗುತ್ತೆ. ಯಾಕಂದ್ರೆ ನೋಡಿ ಇದು ಓಮ್ ಕಾಳು ಇದೆಲ್ಲ ಚಿಕ್ಕ ಚಿಕ್ಕದಿರುತ್ತಲ್ವ, ಹಾಗಾಗಿ ಒಂದು ಹದ ಬರಲ್ಲ ನಮಗೆ. ಮತ್ತು ಶುಂಠಿ ನಾನು ಸ್ವಲ್ಪ ದಪ್ಪದ ಹಾಕಿದ್ದೀನಲ್ವ, ಡೈರೆಕ್ಟ್ ಹಾಗೆ ಹಾಕೋಕ್ಕೆ ಹೋಗಬೇಡಿ. ಮಿಕ್ಸಿ ಜಾರು ಈಗ ಬ್ಲೇಡೆಲ್ಲ ಕಟ್ಟಾಗುತ್ತೆ. ಸ್ವಲ್ಪ ಇದನ್ನು ಒಂದು ಕಲ್ಲಲ್ಲಿ ಕುಟ್ಬಿಟ್ಟು ಒಂಚೂರು ಪೌಡ್ರ್ ಥರ ಮಾಡಿ ಮಿಕ್ಸಿ ಜಾರಲ್ಲಿ ಹಾಕಿದ್ರೆ ಆವಾಗ ಬೇಗ ನಮಗೆ ಪೌಡರ್ ಆಗುತ್ತೆ. ಇದು ತಣ್ಣಗಾಗಬೇಕು, ಕಂಪ್ಲೀಟ್ ತಣ್ಣಗಾದ್ಮೇಲೆ ನಾವು ಇದನ್ನು ಪೌಡರ್ ಮಾಡಬೇಕು. ನೋಡಿ ಇವಾಗ ತಣ್ಣಗಾಗಿದೆ, ಒಂದು 5 ನಿಮಿಷ ಸೈಡಲ್ಲಿ ಎತ್ತಿಟ್ಟಿದ್ದೆ. ತಣ್ಣಗಾದ್ಮೇಲೆ ಇದನ್ನು ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡ್ಕೋಬೇಕು. ತುಂಬ ನೈಸ್ ಏನೂ ಆಗಲ್ಲ ಅದು, ನೈಸ್ ಮಾಡೋದು ಬೇಡ, ಏಕೆಂದರೆ ನಾವು ಕಷಾಯ ಮಾಡ್ತಾ ಇರ್ತೀವಲ್ವ, ಹಾಗಾಗಿ ಸ್ವಲ್ಪ ತರಿ ಆದರೆ ಸಾಕಾಗುತ್ತೆ ಆ ಥರ. ಮತ್ತು ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಮರ್ತುಬಿಟ್ಟೆ, ಅದು ಮೆಂತ್ಯ ಹಾಕಬೇಕಿತ್ತು. ಮೆಂತ್ಯನ ಒಂದು ಸ್ಪೂನ್ ಆದರೆ ಸಾಕಾಗುತ್ತೆ, ಮೆಂತ್ಯ ಜಾಸ್ತಿ ಹಾಕ್ಬಾರ್ದು. ನೋಡಿ, ಇವಾಗ ಈಗ ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಆಗಿದೆಯಲ್ವ, ಇದಕ್ಕೇನೆ ನಾನು ಸ್ವಲ್ಪ ಮೆಂತ್ಯನ ಸೇರಿಸ್ಕೊತಾ ಇದ್ದೀನಿ. ನೋಡಿ, 1 ಸ್ಪೂನ್ ಸಾಕು, 1 ಟೇಬಲ್ ಸ್ಪೂನಷ್ಟು ಮೆಂತ್ಯ. ಸ್ವಲ್ಪ ಇದು ಬೆಚ್ಚಗಾದರೆ ಸಾಕು ಮೆಂತ್ಯನೂ ಅಷ್ಟೇ, ಏಕೆಂದರೆ ನಮಗೆ ಅದು ನೈಸ್ ಆಗಲ್ಲ, ಪೌಡರ್ ಆಗಬೇಕಲ್ವ, ಅದಕ್ಕೋಸ್ಕರ ಬೆಚ್ಚಗೆ ಮಾಡ್ಕೋಬೇಕು. ಮೆಂತ್ಯ ಜಾಸ್ತಿ ಹಾಕಿದ್ರೆ ನಮಗೆ ಕಷಾಯ ಮಾಡಿದಾಗ ಅದು ಒಂಥರ ಲೋಳೆ ಥರ ಬರುತ್ತೆ, ಅಂಟು ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸಾಕಾಗುತ್ತೆ. ನೋಡಿ, ಇವಾಗ ಅದಷ್ಟನ್ನು ಹಾಕಿ ನಾನು ತರಿ ತರಿಯಾಗಿ ಅದು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಒಬ್ರಿಗಾದರೆ 1 ಸ್ಪೂನ್ ಸಾಕು. ಇದು ನಾವು ಆದಷ್ಟು ನಾವು ಬೆಳಗಿನ ಟೈಮ್ ಇದನ್ನು ಕುಡಿದ್ರೆ, ಈಗ ನಾವು ವಾಕಿಂಗ್ ಹೋಗೋಕ್ಕಿಂತ ಮುಂಚೆ ಈ ಥರ ಎದ್ದ ತಕ್ಷಣ ನಾವು ಬ್ರಷ್ ಎಲ್ಲ ಆದಮೇಲೆ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಟೀ ಕಾಫಿ ಸ್ವಲ್ಪ ಲೇಟಾಗಿ ಯಾರಾದರೂ ಕುಡಿಯೋರಿದ್ದರೆ ಲೇಟಾಗಿ ತೊಗೋಬೋದು. ಇದು ಫಸ್ಟ್ ನಾವು ಎದ್ದ ತಕ್ಷಣ ನಾವು ಬ್ರಷ್ ಮಾಡಿದ ತಕ್ಷಣ ಕುಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಒಂದು 5ರಿಂದ 10 ನಿಮಿಷ ಆದರೂ ಚೆನ್ನಾಗಿ ಕುದಿಬೇಕು. ಸ್ವಲ್ಪ ನೀರು ಕಡಿಮೆ ಆಗಬೇಕು. ಇವಾಗ ನಾನು ಒಂದು ಲೋಟ ನೀರಷ್ಟು ಹಾಕಿದರೆ 250 ml ನೀರು ಹಾಕಿದ್ದೀನಿ ಅಂತಂದರೆ ಅದು ಸ್ವಲ್ಪ ಕಡಿಮೆ ಆಗಬೇಕು ನಮಗೆ. ಕುದ್ದು ಚೆನ್ನಾಗಿ ಆ ರಸ ಎಲ್ಲ ಬಿಡಬೇಕಲ್ವ, ಆ ಕೊತ್ತಂಬರಿ ಬೀಜನೇ ಆಗಿರ್ಬೋದು, ಓಮ್ ಕಾಳು ಅದೆಲ್ಲ ರಸ ಬಿಟ್ಟು ನೋಡಿ, ಇವಾಗ ನಾನು ಫುಲ್ ಎಷ್ಟು ಹಾಕಿದೆ ಅಲ್ವಾ, ಆಲ್ಮೋಸ್ಟ್ ಒಂದು ಮುಕ್ಕಾಲಷ್ಟು ನೀರು ಬಂದಿದೆ, ಅಷ್ಟು ಕಡಿಮೆ ಆಗಬೇಕು. ಇದನ್ನು ತಣ್ಣಗಾದ ಮೇಲೆ ಸೋದಿಸ್ಕೊಂಡು ನೀವು ಕುಡಿಬೋದು. ಇದಕ್ಕೆ ಯಾರಿಗಾದರೂ ಟೇಸ್ಟ್ ಇನ್ನೂ ಸ್ವಲ್ಪ ಟೇಸ್ಟ್ ಬೇಕು ಅಂತಂದರೆ ಸ್ವಲ್ಪ ಹನಿ ಸೇರಿಸ್ಕೋಬೋದು, ಇಲ್ಲ ಕೆಲವು ನಿಂಬೆಹಣ್ಣಾದರೂ ಸೇರಿಸ್ಕೊಂಡು ಕುಡಿಬೋದು. ಯಾರಿಗೆ ಅಂದರೆ ಏನು ಬೇಡ, ನಿಂಬೆಹಣ್ಣು ಬೇಡ, ಹನಿ ಬೇಡ ಅಂದರೆ ಇಷ್ಟೇ ಸಾಕಾಗುತ್ತೆ. ಡೈಲಿ ಅಟ್ಲೀಸ್ಟು ನಮಗೆ ಒಂದು ಲೋಟ ಕುಡಿಯೋದ್ರಿಂದ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಮತ್ತು ಅಸಿಡಿಟಿ ಎಲ್ಲದಕ್ಕೂ ತುಂಬಾ ಯೂಸ್ ಆಗುತ್ತೆ. ಇದು ನೋಡಿ, ಒಂದು 15 ಡೇಸ್ಗೆ ಒಂದು ಸರಿ ಈ ಥರ ಮಾಡಿಟ್ಕೊಂಡ್ರೆ, ಈಗ ಡೈಲಿ ಮಾಡಲಿಕ್ಕಾಗಲ್ಲಲ್ವ, ಆಗ ಒಂದು ಸರಿ ಈ ಥರ ಮಾಡಿಟ್ಕೊಂಡ್ರೆ ಒಂದು 15 to 20 days ಇದನ್ನು ಯೂಸ್ ಮಾಡ್ಕೋಬೋದು. ಫ್ರೆಂಡ್ಸ್, ಇವತ್ತಿನ ಈ ಕಷಾಯ ಪೌಡರ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕಾನ್ ಒತ್ತಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much.